ಆದರೂ ಬಂದಿದೆ. ಮನೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದೀನಿ. ಇವಾಗ ಫಿಲಮ್ ಮುಗಿದ್ಮೇಲೆ ಮನೆ ಕಡೆ ಜ್ಞಾನ ಆಗಿದೆ. ಸೂಪರ್ ಆಗಿದೆ ಸರ್, ಎಲ್ಲರೂ ಬಂದು ನೋಡಲಿ.
Thank you ಅಮ್ಮ. ಹೆಂಗೆ ಅನಿಸ್ತು ಮೇಡಮ್? ಹೆಂಗೆ ಅನಿಸ್ತು?
ಫಿಲಮ್ ತುಂಬ ಚೆನ್ನಾಗಿದೆ. 100 ಡೇಸ್ ಓಡಲಿ.
ಒಂದು ಒಳ್ಳೆ ಮನೋಜ್ಞವಾದ ಒಂದು ಒಳ್ಳೆ ಪಿಕ್ಚರ್ನ ಮಾಡಿದ್ದಾರೆ. ಖಂಡಿತ ಹೊಸ ಪ್ರತಿಭೆಗೆ ನಾವು ಸಹಕಾರ ಕೊಡಬೇಕು. ತುಂಬ ಚೆನ್ನಾಗಿದೆ ಮೂವಿ. ಕೊನೆಯವರೆಗೂ ನಾವು ಪ್ರೇಕ್ಷಕರನ್ನ ಹಿಡಿದಿಟ್ಟಿರುತ್ತೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅವ್ರನ್ನ ಹಾರೈಸಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
Thanks ಅಣ್ಣ. ಹೆಂಗೆ ಅನ್ಸುತ್ತೆ ಸಿನಿಮಾ ನಿಮಗೆ?
ಸ್ವಲ್ಪ ನಟ ನಟಿ ಇಬ್ಬರು ಹೊಸಬರಾಗಿರೋದ್ರಿಂದ ಒಳ್ಳೆ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇಬ್ಬರದು ನಟನೆ ಚೆನ್ನಾಗಿದೆ. ಕನ್ನಡಿಗರು ಕನ್ನಡಿಗರಾಗಿ ಕನ್ನಡ ಸಿನಿಮಾನ ನೋಡಿ ಹರಸಿ ಹಾರೈಸಿ ಎಲ್ಲರೂ ನಮ್ಮಂಗೆ ಬಂತು ಥಿಯೇಟ್ರಲ್ಲೇ ಬಂದು ನೋಡಲಿ ಅನ್ನೋದು ನಮ್ಮೆಲ್ಲರ ಹಾರೈಕೆ. ಒಳ್ಳೆಯದಾಗಲಿ, ಸಿನಿಮಾ ಶತದಿನೋತ್ಸವ ಆಚರಣೆ ಮಾಡಲಿ, ಕನ್ನಡಿಗರೆಲ್ಲ ಬಂದು ಥಿಯೇಟ್ರಲ್ಲೇ ನೋಡಲಿ.
ಹೊಸ ಪಾತ್ರ, ತುಂಬ ಅಭಿನಯ ಏನಾದರೂ ಒಳಗಿಂದ ಬರಬೇಕು, ಅದು ಮನಸ್ಸಿಂದ. ಅದನ್ನು ಇಲ್ಲಿ ಬಂದಿದ್ದಾರೆ. ನಾವು ಇಂಟ್ರೋಲ್ಲಿ ಹೋಗೋಣ ಅಂತ ಕೂತಿದ್ವಿ, ಅಲ್ಲೋ ಸಸ್ಪೆನ್ಸ್ ಆಗಿ ಕೂತ್ಕೊಂತು, ಲಾಸ್ಟಿಗೂ ಹಂಗೆ ಉಳ್ಕೊಂಡ್ಬಿಡ್ತು. ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಎರಡೂ ಕೂಡ, ಡೈರೆಕ್ಟ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಶಸ್ಸು ಸಿಗಲಿ ಅಂತ ಆರೈಸ್ತೀನಿ.
ಫಿಲಮ್ ಅಂತೂ ತುಂಬ ಚೆನ್ನಾಗಿದೆ. ನಾವು ನಿಜವಾಗ್ಲೂ ಹೊಸ ಮುಖಗಳು ಹೆಂಗಿರುತ್ತೋ ಏನೋ ಅಷ್ಟಾಗಿ ಅಂದ್ಕೊಂಡು ಅಂದ್ಕೊಂಡು ಬಂದ್ರೂ ನಿಜವಾಗ್ಲೂ ನಮ್ಗೆ ಎದಳಕ್ಕೆ ಆಗಲಿಲ್ಲ. ಫಿಲಮ್ಮು ಫುಲ್ ಕಂಪ್ಲೀಟ್ ಆಗೋ ತನಕನೂ ಇಂಟರ್ವ್ಯೂನಲ್ಲೂ ನಮ್ಗೆ ಎದಾಗಲಿಲ್ಲ. ಅಷ್ಟು ಚೆನ್ನಾಗಿ ಅದು ಇದೆ ಅಂತಂದರೆ ಯಾವ ಹೈಟೆಕ್ಕು ಮತ್ತು ಆ ಥರ ಫಿಲಮ್ಗಳು ಮತ್ತು ಅದಕ್ಕೆಲ್ಲನೂ ಮೀರಿಸಿದಂಥ ಒಂದು ಕತೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹೀರೋ ಹೀರೋಯಿನ್ಗಿಂತ ಕತೆ ತುಂಬ ಚೆನ್ನಾಗಿದೆ. ಬಂದು ಕೂತ್ಕೊಂಡ್ರೆ ನೀವು ಸಣ್ಣ ಆಮೇಲೆ ಫುಲ್ ಮುಗಿಯೋ ತನಕ ಯಾರೂ ಎದ್ದೇಳಲ್ಲ.
ಇದೆ. ದಯವಿಟ್ಟು ಕನ್ನಡಿಗರೆಲ್ಲ ಬಂದು ಥಿಯೇಟ್ರಲ್ಲಿ ನೋಡಬೇಕಾಗಿ ವಿನಂತಿಸ್ಕೊಳ್ತೇನೆ.
ಸರ್, ಹೆಂಗೆ?
ಕನ್ನಡ ನಾಡಿಗೆ ಒಂದು ಒಳ್ಳೆಯ ಸಿನಿಮಾವನ್ನ ಕೊಟ್ಟಿದ್ದಾರೆ ನೀನಾಸಂ ಕಿಟ್ಟಿ ಮತ್ತು ಹೀರೋಯಿನ್. ನಿಜವಾಗ್ಲೂ ಬಹಳ ಅರ್ಥಪೂರ್ಣವಾಗಿ ನೋಡುವಂಥ ಸಿನಿಮಾ. ದಯಮಾಡಿ ಎಲ್ಲ ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡಿ.
ಪೀಳಿಗೆಗೆ ನಮ್ಮ ಯುವಕರು ಯಾವ ರೀತಿ ನಮ್ಗೆ ಕೊಡಬೇಕಂದ್ರೆ, ಮೊದಲಿಂದ ಯಾವ್ದು ಹೆಸರು ಮಾಡಿರ್ತೀವಿ, ಒಳ್ಳೆ ಹಿಟ್ಸ್ ಹೋಗ್ತಾ ಇರೋಂಥ ಸಿನಿಮಾ ಹೀರೋಗಳಿಗೆ ನಾವು ಮುಂದೆ ಬರೋದಲ್ಲ. ಇವತ್ತಿನ ಇಂತಹ ನಮ್ಮ ಹೀರೋಗಳು ಮುಂದೆ ಬರಬೇಕು ಅಂತ ಕೇಳ್ಕೊತೀನಿ. ನನ್ನ ಕನ್ನಡದ ಎಲ್ಲ ಸ್ನೇಹಿತರ ಸಹೋದರ ಸಹೋದರಿಯಲ್ಲಿ ವಿನಂತಿಸ್ತೇನೆ.
ಮತ್ತೆ ಅಯ್ಯೋ, ಸಿನಿಮಾ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನಮ್ಮನ್ನ ಅದರಲ್ಲಿ ಒಂದು ಮೈಂಡನ್ನು ತಿರುಗಿಸೋದು ತೋರಿಸ್ತಾ ಇದ್ರು. ಹಾಗೆ ನಮ್ದು ಆ ಥರ ತಿರುಗ್ತಿತ್ತು. ಅಂದರೆ ಕ್ಯೂರಿಯಾಸಿಟಿ, ಒಂದು ಹೆಜ್ಜೆ ಹೆಜ್ಜೆಗೂ ಮುಂದೆ ಏನಾಗತ್ತೆ ಏನಾಗತ್ತೆ ಅನ್ನೋ ಥರ ಒಂದು ಕ್ಯೂರಿಯಾಸಿಟಿ ಸಸ್ಪೆನ್ಸ್ ಪಿಕ್ಚರು.
ಇವತ್ತು ಹಿಕೋರಾ ಸಿನಿಮಾವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲ ಮುಖಂಡರುಗಳು ಇವತ್ತು ನಾರಾಯಣಗೌಡರು ಬರಬೇಕಾಯ್ತು, ಅವರು ಬರೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಎಲ್ಲರೂ ಬಂದು ಸಿನಿಮಾವನ್ನು ನೋಡ್ದು. ಸಿನಿಮಾ ಶುರುವಾಗ್ತಾ ಕೆಲವರು ಎಲ್ಲೋ ಹೋಗಬೇಕು, ನಾನು ಅರ್ಧದಲ್ಲಿ ಹೋಗ್ತೀನಿ ಅಂತ ಹೇಳಿದಂಥ ಎಲ್ಲ ನಮ್ಮ ಮುಖಂಡರುಗಳು ಕೊನೆಗಂಟ ಹಿಡಿದು ನಿಲ್ಲುವಂತ ಆಯಿತು. ಯಾಕೆಂದರೆ ಕತೆ ಅಷ್ಟು ತುಂಬ ಚೆನ್ನಾಗಿ ನಿರ್ದೇಶಕರು ತಗೊಂಡೋಗಿದ್ದಾರೆ, ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಆ ಚಿತ್ರದಲ್ಲಿ ನಟನೆ ಮಾಡಿದಂಥ ನಟ ನಟಿ ಇಬ್ಬರೂ ಕೂಡ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ಕೊನೆ ಗಂಟನು ಇಡೀ ಸಿನಿಮಾ ಸಸ್ಪೆನ್ಸಲ್ಲೇ ಉಳಿಯುತ್ತೆ. ಕೊನೆ ಗಂಟ ಏನಾಗ್ಬೋದು ಏನಾಗ್ಬೋದು ಅನ್ನುವ ಕಾತರ ಪ್ರೇಕ್ಷಕನಲ್ಲಿ ಉಳಿಯುವಂಥದ್ದಾಗುತ್ತೆ. ಆದರೆ ಸಿನಿಮಾ ಅದ್ಭುತವಾಗಿ ಮೂಡ್ಬಂದಿದೆ. ಇವತ್ತು ಯಾರೋ ಒಬ್ಬ ಹೆಸರಾಂತ ಕಲಾವಿದನ ಸಿನಿಮಾವನ್ನು ನೋಡೋದು, ಹೆಸರಾಂತ ನಿರ್ದೇಶಕನ ಸಿನಿಮಾವನ್ನು ನೋಡೋದು, ಆರೈಸೋದು ಒಂದು ಕಡೆ ಆದರೆ, ಇಂಥ ಹೊಸ ಪ್ರತಿಭೆಗಳನ್ನು ಕನ್ನಡದ ಜನ ಗುರುತಿಸಿ ಬೆಳೆಸುವಂಥದ್ದಾಗಬೇಕು. ಹಾಗಾಗಿ ಇವತ್ತು ನಾರಾಯಣಗೌಡರು ಇಂಥ ಹೊಸ ಪ್ರತಿಭೆಗಳನ್ನು ಚಿತ್ರರಂಗದಲ್ಲಿ ಬೆಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅಂಥ ಸಿನಿಮಾಗಳನ್ನು ನಾವು ಇಡೀ ಶೋ ಟಿಕೆಟನ್ನು ಖರೀದಿ ಮಾಡಿ ನೋಡುವಂಥ ಕೆಲಸವನ್ನು ಮಾಡ್ತೀವಿ. ಯಾಕೆಂದರೆ ಕನ್ನಡ ಉಳಿಬೇಕು, ಕನ್ನಡ ಭಾಷಿಕ ಉಳಿಬೇಕು. ಹೋರಾಟ ಒಂದು ಕಡೆ ಆದರೆ ಇಂಥ ಕನ್ನಡಿಗರ ಭಾವನೆ ಜೊತೆಯಲ್ಲಿ, ಕನ್ನಡಿಗರ ಬೆಳವಣಿಗೆ ಜೊತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಸದಾ ಇರ್ತಾರೆ.